Namma news ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಕಲೆಗಳಲ್ಲಿ ಸಂಗೀತ ಕಲೆ ಶ್ರೇಷ್ಠ ಎಂಬ ಪ್ರತೀತಿ ಇದೆ. ಸಂಗೀತಕ್ಕೆ ನೋವು, ದುಃಖ, ಸಂತೋಷ, ಖಿನ್ನತೆಯನ್ನು ಮರೆಸುವ ಶಕ್ತಿ ಇದೆ. ಈ ಕಲೆ ಎಲ್ಲರಿಗೂ ಒಲಿಯಲು ಸಾಧ್ಯವಿಲ್ಲ. ಆದರೆ ಸಂಗೀತದಲ್ಲಿ ವಿದುಷಿ ಪಡೆದು ತಮ್ಮ ಕಲೆಯ ಮೂಲಕವೇ ಶೃಂಗೇರಿ ಸಿಸ್ಟರ್ ಎಂದು ಹೆಸರುವಾಸಿಯಾಗಿರುವವರು ವಿದುಷಿ ಶಾರದಾ ಎಂ ಭಟ್. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮ ಜೊತೆಗಿದ್ದಾರೆ ವಿದುಷಿ ಶಾರದಾ ಎಂ ಭಟ್ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸಂಗೀತದ ಬಗ್ಗೆ ಆಸಕ್ತಿ ಉಂಟಾಗಿದ್ದು ಹೇಗೆ?
ನಾನು ಹುಟ್ಟಿ ಬೆಳೆದದ್ದು ಶೃಂಗೇರಿಯಲ್ಲಿ. ಶೃಂಗೇರಿ ಹೇಳುವಾಗ ಅಮ್ಮನವರು ಶಾರದಾಂಬೆಯನ್ನು ನೆನಪಾಗ್ತದೆ. ಅಲ್ಲಿ ಅಮ್ಮನವರು ಹೇಳಿದ್ರೆ ವಿದ್ಯಾಭ್ಯಾಸಕ್ಕೆ ಅಮ್ಮನವರೇ ಎಲ್ಲ, ವಿದ್ಯಾಭ್ಯಾಸಕ್ಕಾಗಿ ಅಮ್ಮನವರನ್ನೇ ಎಲ್ಲರೂ ಎಂತ ಮೊರೆ ಹೋಗ್ತಾರೆ. ಹಾಗಾಗಿ ನಾನು ಅಲ್ಲಿಯೇ ಇದ್ದ ಕಾರಣ ಮತ್ತೆ ಗುರುಗಳ ದರ್ಶನಕ್ಕೆ ದಿನ ಹೋಗ್ತಾ ಇದ್ದೆವು. ಅಲ್ಲಿ ಗುರುಗಳು ದಿನ ಚಂದ್ರಮೌಳೀಶ್ವರ ಪೂಜೆ ಮಾಡ್ತಾರೆ. ಪೂಜೆ ಮಾಡುವಲ್ಲಿ ನಮ್ಮಿಂದ ಮೊದಲೇ ಸುಮಾರು ಜನ ಹಾಡ್ತಾ ಇದ್ರು. ನಾನು ಹಾಗೆ ನಾನು ನನ್ನ ತಂಗಿ ಇಬ್ಬರು ಸಹ ಹೋಗ್ತಾ ಇದ್ದೆವು. ಹೋಗಿ ಸರಿ ನಮಿಗೂ ಹೀಗೆ ಹಾಡ್ಬೇಕು ಹೇಳಿ ನಾವು ಸಂಗೀತ ಪ್ರಾರಂಭ ಮಾಡಿದೆವು. ಆಗ ಸಾಮಾನ್ಯ ಒಂದು 8ನೇ ವಯಸ್ಸಿನಲ್ಲಿ ನಾನು ನನ್ನ ಸಂಗೀತ ಅಭ್ಯಾಸವನ್ನು ಪ್ರಾರಂಭ ಮಾಡಿದ್ದೇನೆ. ಒಂದು 2001 ಆ ಟೈಮಲ್ಲಿ ಸಂಗೀತ ಅಭ್ಯಾಸವನ್ನು ಪ್ರಾರಂಭ ಮಾಡಿದ್ದೇನೆ.
ವಿದ್ಯಾಭ್ಯಾಸ ಅಲ್ಲಿ ಶೃಂಗೇರಿಯಲ್ಲಿ ಮಾಡುತ್ತಾ?
ಹಾ, ವಿದ್ಯಾಭ್ಯಾಸ ಕೂಡ ಶೃಂಗೇರಿಯಲ್ಲೇ. ನಾನು ನನ್ನ BCom ಪದವಿವರೆಗೆ ಶೃಂಗೇರಿಯಲ್ಲೇ ಅಭ್ಯಾಸ ಮಾಡಿದ್ದೇನೆ. ಹಾಗೆ ಸಂಗೀತವು ಕೂಡ ಸರಸ್ವತಿ ದಕ್ಷಿಣಾಮೂರ್ತಿ ಹೇಳಿ ಅವರು ಹಿಂದಿ ಪ್ರಾಧ್ಯಾಪಕಿ ಆಗಿದ್ರು. ಅವರಲ್ಲಿ ಸಂಗೀತ ಅಭ್ಯಾಸವನ್ನು ಮಾಡಿದ್ದೇನೆ ಶೃಂಗೇರಿಯಲ್ಲಿ. ಅವರು ಕೂಡ ಅದೇ ಮಠದಲ್ಲೇ ಸೇವೆ ಮಾಡ್ತಾ ಇದ್ರು. ಅವರ ಮನೆಯವರು ಮಠದಲ್ಲೇ ಸೇವೆ ಮಾಡ್ತಾ ಇದ್ರು. ಹಾಗೆ ನಮಿಗೂ ಸಂಗೀತ ಹೇಳಿಕೊಡ್ತೇನೆ ಹೇಳಿದ್ರು. ಹಾಗಾಗಿ ನಾವು ಸಂಗೀತ ಅಭ್ಯಾಸವನ್ನು ಪ್ರಾರಂಭ ಅಲ್ಲಿಯೇ ಮಾಡಿದೆವು. ಅಲ್ಲಿ ಒಂದು 4-5 ವರ್ಷ ಅವರಲ್ಲಿ ಕಲಿತು ಮತ್ತೆ ಅವರಲ್ಲಿಯೂ ಹೋಗ್ತಾ ಇದ್ದೆವು. ಪುನಃ ನಮ್ಮ ಹೆಚ್ಚಿನ ಅಭ್ಯಾಸಕ್ಕೋಸ್ಕರ ಸಾವಿತ್ರಿ ಪ್ರಭಾಕರ್ ಅಂತ ಹೇಳಿ ಅವರು ಕೂಡ ಶೃಂಗೇರಿ ಅವರೇ, ಅವರು ಕೂಡ ಸುಮಾರು ಮಕ್ಕಳಿಗೆ ಸಂಗೀತ ತರಬೇತಿಯನ್ನು ಕೊಡ್ತಾ ಇದ್ರು. ಹಾಗೆ ಅಂದ್ರೆ ಮುಂದಿನ ಅಭ್ಯಾಸಕ್ಕೋಸ್ಕರ ನಾವು ಅವರಲ್ಲಿ ಕಲೀಲಿಕ್ಕೆ ಅಂತ ಹೋದೆವು. ಈಗ ಪ್ರಸ್ತುತ ಶಂಕೊಟ್ಟೈ ಹರಿಹರ ಸುಬ್ರಹ್ಮಣ್ಯ ಭಾಗವತರ್ ಅಂತ ಹೇಳಿ ಅವರು ನಾಮ ಸಂಕೀರ್ತನೆ ಆರ್ಟಿಸ್ಟ್. ಹಾಗೆ ಶ್ರೀರಾಮ್ ಕುಮಾರ್ ಅಂತ ಹೇಳಿ ಅವರು ಕಲೈಮಾಮಣಿ ಶ್ರೀರಾಮ್ ಕುಮಾರ್ ಅಂತ ಹೇಳಿ ಅವರು ಅವರಲ್ಲಿ ಅಭ್ಯಾಸ ಮಾಡ್ತಾ ಇದ್ದೇನೆ ಈಗ.
ಎಷ್ಟನೇ ಏಜ್ ಅಲ್ಲಿ ನೀವು ಸ್ಟಾರ್ಟ್ ಮಾಡಿದ್ದು?
ನಾನು ನನ್ನ 8ನೇ ವಯಸ್ಸಿನಲ್ಲಿ ಸಂಗೀತವನ್ನು ಅಭ್ಯಾಸ ಪ್ರಾರಂಭ ಮಾಡಿದ್ದೇನೆ. ಈಗಲೂ ಸಹ ಕಲಿತಾ ಇದ್ದೇನೆ. ಈಗ ಕಲಿತಾ ಇರುವುದು ಅದೇ ಶಂಕೋಟೈ ಹರಿಹರ ಸುಬ್ರಹ್ಮಣ್ಯ ಭಾಗವತರ ಅಂತ ಹೇಳಿ. ಅವರು ಬಂದಾಗ ನಮಗೆ ಪಾಠ ಮಾಡ್ತಾರೆ.
ಫ್ಯಾಮಿಲಿ
ಆನ್ಲೈನ್ ಅಲ್ಲಿ ಹಾಗೆಲ್ಲ ಪಾಠ ಇರುವುದಿಲ್ಲ ನಮಗೆ. ನಮಗೆ ಅವರು ಬಂದಾಗ ಮಾತ್ರ ಎದುರೆದುರು ಪಾಠ ಆಗ್ತದೆ. ಹಾಗೆ.
ಫ್ಯಾಮಿಲಿಯಲ್ಲಿ ಯಾರಾದ್ರೂ ಬ್ಯಾಕ್ ಗ್ರೌಂಡ್ ಇತ್ತ ಸಂಗೀತದ?
ಇಲ್ಲ, ಫ್ಯಾಮಿಲಿಯಲ್ಲಿ ನನ್ನ ತಂದೆ ಸಂಗೀತದಲ್ಲಿ ತುಂಬಾ ಆಸಕ್ತಿ ಅವರಿಗೆ. ನನ್ನ ತಂದೆ ಶೃಂಗೇರಿ ಮಠದಲ್ಲಿ ಎಲ್ಲಾ ಸಂಗೀತಕ್ಕೆ ಅಂತ ಯಾರ್ಯಾರು ಬರ್ತಾರೋ ಅವರ ಸೇವೆ ಮಾಡ್ತಾರೆ. ಅಂದ್ರೆ ಸಂಗೀತದ ಪ್ರತಿ ನವರಾತ್ರಿ ಮತ್ತೆ ರಾಮನವಮಿಯಲ್ಲಿ 9 ದಿನ ಕೂಡ ಸಂಗೀತ ಪ್ರೋಗ್ರಾಮ್ ಇರ್ತದೆ ಶೃಂಗೇರಿಯಲ್ಲಿ, ಅದು ಮಾಮೂಲಿಯಾಗಿ ಇರ್ತದೆ. ಹಾಗೆ ಆ ಸಮಯದಲ್ಲಿ ನನ್ನ ಅಪ್ಪನೇ ಸಂಗೀತಕ್ಕೆ ಯಾರ್ಯಾರು ಬರ್ಬೇಕು ಹೇಳಿ ಎಲ್ಲ ನನ್ನ ಅಪ್ಪನೇ ಅದನ್ನೆಲ್ಲ ಲಿಸ್ಟ್ ಮಾಡಿ ತಯಾರು ಮಾಡುದು ನನ್ನ ಅಪ್ಪ. ಆಮೇಲೆ ಅದು ಅಡ್ಮಿನಿಸ್ಟ್ರೇಟರ್ ಅದನ್ನು ಓಕೆ ಮಾಡ್ತಾರೆ. ಹಾಗೆ ಹಾಗೆ ನನ್ನ ಅಪ್ಪ ಹೀಗೆ ಮಾಡಿ ಮಾಡಿ ಇರಬಹುದು, ನಮಗೆ ಸಂಗೀತದಲ್ಲಿ ಆಸಕ್ತಿ ಬಂದದ್ದು ಇರಬಹುದು. ನನ್ನ ಅಪ್ಪನಿಗೆ ತುಂಬಾ ಆಸಕ್ತಿ ಇತ್ತು, ಆದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರು ಸಹ ಸಂಗೀತ ಕಲ್ತವರಿಲ್ಲ.
ಈಗ ಹೆತ್ತವರಂತೂ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಈಗ ಗಂಡನ ಮನೆಯಲ್ಲಿ ಹೇಗಿದೆ ಸಪೋರ್ಟ್ ನಿಮ್ಗೆ?
ಗಂಡನ ಮನೆಯಲ್ಲಿ ಸಪೋರ್ಟ್ ಅಂದ್ರೆ ನಾನು ಎಂತ ಮಾಡ್ತೇನೆ ಹೇಳಿದ್ರು ಸಹ ಅದಕ್ಕೆ ಗಂಡ ಹ್ಞೂ ಅಂತ ಹೇಳಿದವರೇ ಅಲ್ಲ ಇದುವರೆಗೂ ಸಹ, ಹೇಳುದು ಇಲ್ಲ. ಹಾಗೆ ಸಪೋರ್ಟಿವ್ ಇದ್ದಾರೆ, ಯಾವುದಕ್ಕೂ ಸಹ ಸಪೋರ್ಟಿವ್ ಇದ್ದಾರೆ. ನಾನೀಗ ಓದ್ತೇನೆ ಹೇಳಿದ್ರೆ ಓದುವುದಕ್ಕೂ ಸಹ ಸಪೋರ್ಟ್ ಇದ್ದಾರೆ, ನಾನೀಗ ಕ್ಲಾಸ್ ಮಾಡ್ತೇನೆ ಹೇಳಿದ್ರೆ ಕ್ಲಾಸ್ ಮಾಡ್ಲಿಕ್ಕೂ ಸಹ ಸಪೋರ್ಟ್ ಇದ್ದಾರೆ. ಹಾಗೆ
ಈಗ ಬಹುತೇಕರಿಗೆ ವಿದುಷಿ ಅಂತ ನಾವು ಕೇಳಿರ್ತೇವೆ, ಆದ್ರೆ ವಿದುಷಿ ಅಂದ್ರೆ ಏನು ಅಂತ ಗೊತ್ತಿರೋದಿಲ್ಲ. ಮೇಡಮ್, ವಿದುಷಿ ಅಂದ್ರೆ ಏನು?
ವಿದುಷಿ ಹೇಳಿದ್ರೆ ಸಾಮಾನ್ಯವಾಗಿ ಈಗ ಕರ್ನಾಟಕ ಸಂಗೀತದಲ್ಲಿ ನಮ್ಮ ಕರ್ನಾಟಕ ಎಜುಕೇಶನ್ ಸೆಂಟರ್ ಏನಿದೆ ಅವರು ಏನು ಜೂನಿಯರ್, ಸೀನಿಯರ್, ವಿದ್ವತ್, ವಿದ್ವತ್ತಲ್ಲಿ 2 ಪರೀಕ್ಷೆ ಉಂಟು. ವಿದ್ವತ್ ಪೂರ್ವ ಮತ್ತೆ ವಿದ್ವತ್ ಅಂತಿಮ ಅಂತ ಹೇಳಿ. ಆ ವಿದ್ವತ್ ಅಂತಿಮ ಯಾರು ತೆಕ್ಕೊಳ್ತಾರೋ ಅವರಿಗೆ ವಿದುಷಿ ಅಂತ ಹೇಳಿ ಪಟ್ಟ ಕೊಡಬಹುದು. ಮತ್ತೆ ಸಾಮಾನ್ಯವಾಗಿ ವಿದುಷಿಗಳು ಅಂತ ಹೇಳಿದ್ರೆ ಎಲ್ಲ ಗೊತ್ತಿರ್ತದೆ ಅವರಿಗೆ, ಸಂಗೀತದಲ್ಲಿ ಎಲ್ಲದೂ ಸಹ ಗೊತ್ತಿರ್ತದೆ ಹೇಳಿ ಲೆಕ್ಕ. ಅಂತವರನ್ನ ವಿದುಷಿ ಅಂತ ಕರಿಬಹುದು.
ಈಗ ವಿದುಷಿ ಹೊರತುಪಡಿಸಿ ಏನು ಬೇರೆ ಬಿರುದುಗಳಿದೆಯಾ ಅಂದ್ರೆ ನಿಮ್ಗೆ?
ವಿದುಷಿ ಅಂತ ಹೇಳಿ ನಮ್ಮ ಕರ್ನಾಟಕದಲ್ಲಿ ವಿದುಷಿ ಹೇಳಿ ಹೇಳ್ತಾರೆ. ಬೇರೆ ಬೇರೆ ನಮ್ಮ ಕರ್ನಾಟಕದಲ್ಲಿ ಬೇರೆ ಬೇರೆ ಬಿರುದುಗಳನ್ನು ಕೊಡ್ತಾರೆ. ಕಲಾಶ್ರೀ ಮತ್ತೆ ಕಲೈಮಾಮಣಿ ಅಂತ ಹೇಳಿ ಚೆನ್ನೈನಲ್ಲೆಲ್ಲ ಕಲೈಮಾಮಣಿ, ಸಂಗೀತ ಕಲಾನಿಧಿ ಅಂತ ಹೇಳಿ ಬಿರುದುಗಳನ್ನ ಕೊಡ್ತಾರೆ. ಸುಮಾರು ಹೀಗೆ ಬಿರುದುಗಳು ಸುಮಾರು.
ಮೇಡಮ್, ಸಂಗೀತದಲ್ಲಿ ಎಷ್ಟು ಪ್ರಕಾರಗಳಿದೆ?
ಸಂಗೀತದಲ್ಲಿ ಮೇಯ್ನ್ ಆಗಿ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಮತ್ತೆ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಹೀಗೆ ಎರಡು ಮೇಯ್ನ್ ಆಗಿ ಕವಲುಗಳು. ಈ ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಈಗ ಏನಾಗಿದೆ, ಭಕ್ತಿ ಗೀತೆಗಳು, ಸುಗಮ ಸಂಗೀತ ಮತ್ತೆ ನಾಮ ಸಂಕೀರ್ತನೆ, ಹೀಗೆ ಸುಮಾರಷ್ಟು ವಿಧಗಳು ಬಂದಿದೆ. ಹೀಗೆ ಹೇಳ್ಬೋದು, ಇಷ್ಟು ಕವಲುಗಳಿದೆ ಅಂತ ಹೇಳ್ಬೋದು.
ಸಂಗೀತದಿಂದ ಆಗುವ ಪ್ರಯೋಜನಗಳೇನು?
ನಾವೀಗ ಸಂಗೀತವನ್ನ ಸುಮಾರು ಕಡೆ ಅಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೇವೆ. ಹೇಗೆ ನಾವೀಗ ವೈದ್ಯಕೀಯ ಇದರಲ್ಲಿ ಸಹ ಈಗ ಮಾಡ್ತಾ ಇದ್ದೇವೆ ಸಂಗೀತವನ್ನ. ಸಂಗೀತ ಥೆರಪಿ ಅಂತ ಹೇಳಿ ಮಾಡ್ತಾರೆ. ಈ ಸಂಗೀತ ಥೆರಪಿಯಲ್ಲಿ ಸುಮಾರು ರೋಗಗಳಿಗೆ ಸಂಗೀತವೇ ಮದ್ದು ಅಂತ ಹೇಳಿ ಮಾಡ್ತಾರೆ ಈಗೆಲ್ಲ. ಹಾಗಾಗಿ ಸಂಗೀತವನ್ನ ಮೇಯ್ನ್ ಆಗಿ ಮೆಡಿಕಲ್ ಅಲ್ಲಿಯೂ ಸಹ ತೆಕ್ಕೊಳ್ಬಹುದು ಸಂಗೀತವನ್ನು. ಆಮೇಲೆ ಸಂಗೀತದಿಂದಾಗಿ ಮಳೆ ಬರಿಸಬಹುದು, ಸಂಗೀತದಿಂದಾಗಿ ಸುಮಾರು ಹೀಗೆ ಪ್ರಯೋಜನಗಳಿವೆ.
ಮೇಡಮ್, ನೀವು ಪ್ರಯೋಜನಗಳನ್ನು ಈಗ ಹೇಳಿದ್ರಿ, ಒಂದು ಎಕ್ಸ್ಪ್ಲೈನ್ ಮಾಡಿ ನಮಗೆ ತೋರಿಸಬಹುದಾ?
ಸಂಗೀತದ ಅದೇ ನಾನು ಹೇಳಿದಾಗೆ ಮೇಯ್ನ್ ಆಗಿ ಮೆಡಿಕಲ್ ಅಲ್ಲಿ ಅಂತ ಹೇಳಿದ್ರೆ ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಇರುವ ವ್ಯಾಧಿ ಅಂತ ಹೇಳಿದ್ರೆ ತಲೆನೋವು.
ಹೌದು.
ತಲೆನೋವಿಗಾಗಿ ತೋಡಿ ರಾಗವನ್ನು ಉಪಯೋಗಿಸ್ತೇವೆ. ತೋಡಿ ರಾಗ ಮತ್ತೆ ಸಾರಂಗ್ ಅಂತ ಹೇಳಿ, ಹಿಂದೂಸ್ತಾನಿ ರಾಗ ಸಾರಂಗ್ ಅಂತ ಹೇಳಿ ಉಪಯೋಗಿಸ್ತೇವೆ. ತೋಡಿ ರಾಗ ಹೇಗೆ ಹಾಡ್ತೇವೆ ಅಂತ ಹೇಳಿದ್ರೆ, ಇದು ಒಂದು ಸ್ಯಾಂಪಲ್ ತೋಡಿ ರಾಗ ಹೇಗಿರ್ತದೆ ಅಂತ. ಸಾರಂಗ್ ಅದು ಹಿಂದೂಸ್ತಾನಿ ರಾಗ. ಇನ್ನು ಕೆಲವರಿಗೆ ತುಂಬಾ ಮೈಗ್ರೇನ್ ಪ್ರಾಬ್ಲಮ್ ಇರ್ತದೆ. ಆ ಮೈಗ್ರೇನ್ ಪ್ರಾಬ್ಲಮಿಗೆ ಜೋನ್ಪುರಿ ರಾಗ ಮತ್ತೆ ಸೋಹಿನಿ ಅಂತ ಹೇಳಿ ಒಂದು ರಾಗ, ಇದು ಕೂಡ ಹಿಂದೂಸ್ತಾನಿ ರಾಗವೇ. ಸೋಹಿನಿ ಅಂತ ಹೇಳಿ ಒಂದು ರಾಗ ಉಂಟು, ಅದನ್ನು ಮೈಗ್ರೇನಿಗೋಸ್ಕರ ಉಪಯೋಗಿಸ್ತಾರೆ. ಮತ್ತೆ ಸಾಮಾನ್ಯ ಇನ್ನೊಂದು ಕಾಯಿಲೆ ಎಲ್ಲರಿಗೂ ಇರುವಂತದ್ದು ಅಂದ್ರೆ BP, blood pressure. ಅದಕ್ಕೆ ಕೂಡ ತೋಡಿ ರಾಗವನ್ನು ಹೇಳ್ತೇವೆ. ಮತ್ತೆ ಆನಂದ ಭೈರವಿ ಮತ್ತೆ ಆಹಿರ್ ಭೈರವ್ ಅಂತ ಹೇಳಿ, ಅದು ಹಿಂದೂಸ್ತಾನಿ ರಾಗ ಆಹಿರ್ ಭೈರವಿ. ಆನಂದ ಭೈರವಿ ಅಂತ ಹೇಳಿದ್ರೆ ಇದಿಷ್ಟೇ ಅಲ್ಲ, ವಿಸ್ತಾರವಾಗಿ ಈ ರಾಗಗಳನ್ನ ಅಂದ್ರೆ ಥೆರಪಿಯಲ್ಲಿ ಕೊಟ್ರೆ ಹೀಗೆ ತಲೆನೋವು, ಬ್ಲಡ್ ಪ್ರೆಷರ್ ಎಲ್ಲದನ್ನು ಕೂಡ ಕಡಿಮೆ ಮಾಡ್ಬೋದು ಅಂತ ಹೇಳಿ ಇದೊಂದು ಸ್ಯಾಂಪಲ್ ಜಸ್ಟ್ ಹೇಗೆ ರಾಗ ವಿಸ್ತಾರ ಹೇಗೆ ಆಗ್ತದೆ ಅಂತ ಹೇಳಿ. ಮತ್ತೆ ಶುಗರಿಗೆ ಭಾಗ್ಯಶ್ರೀ, ಶುಗರ್ ಕೂಡ ಎಲ್ಲ ಸಾಮಾನ್ಯವಾಗಿ ನಾವು ಎಲ್ಲ ಜನರಲ್ಲಿಯೂ ಕೇಳುವಂತಹ ವ್ಯಾಧಿ.
ಹೌದು.
ಹಾಗೆ ಭಾಗ್ಯಶ್ರೀ ಮತ್ತೆ ಶುದ್ಧ ಕಲ್ಯಾಣ ಅಂತ ಹೇಳಿ ಅದು ಹಿಂದೂಸ್ತಾನಿ ರಾಗ. ಭಾಗ್ಯಶ್ರೀ ಹೇಗೆ ಬರ್ತದೆ ಅಂತ ಹೇಳಿದ್ರೆ, ಇದು ಭಾಗ್ಯಶ್ರೀ ಶುಗರಿಗೋಸ್ಕರ ಈ ಥೆರಪಿಯನ್ನು ಕೊಡ್ತಾರೆ. ಮತ್ತೆ ಸಾಮಾನ್ಯವಾಗಿ ನಮ್ಮೆಲ್ಲರನ್ನು ಈಗ ಕಾಡ್ತಾ ಇರೋದು ಅಂದ್ರೆ heart attack, heart failure ಎಲ್ಲರಲ್ಲಿಯೂ ಸಾಮಾನ್ಯವಾಗಿ ನೋಡ್ತಾ ಇದ್ದೇವೆ ನಾವು. ಹಾಗೆ ಈ ಹಾರ್ಟಿಗೋಸ್ಕರ ಮರುವ ಬೆಹಾಗ, ಹಂಸಧ್ವನಿ, ಮರುವ ಬೆಹಾಗ ಹಿಂದೂಸ್ತಾನಿ ರಾಗ, ಹಂಸಧ್ವನಿ ಮತ್ತೆ ದರ್ಬಾರಿ ಅಂತ ಹೇಳಿ ನಮ್ಮ ಕರ್ನಾಟಕ ರಾಗದಲ್ಲಿ ಉಂಟು. ಹಾಗೆ ಈ ರಾಗಗಳ ಥೆರಪಿಯನ್ನು ಕೊಡಬಹುದು. ಮತ್ತೆ ಮನೋರೋಗಕ್ಕೆ ಮದ್ದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಮನೋರೋಗ ಅಂತ ಹೇಳಿ ಅಲ್ಲ, ಈಗ ನಮಗೆ ಮನಸ್ಸಿಗೆ ಏನೋ ಕಷ್ಟ ಆಯ್ತು ಅಥವಾ ನಮ್ಮ ಮನಸ್ಸಿಗೆ ಒತ್ತಡ, ತುಂಬಾ ಒತ್ತಡ ಆಯ್ತು, ಸಂಗೀತ ಕೇಳಬಹುದು ಅಥವಾ ಸಂಗೀತವನ್ನ ಬರುವವರು ಹಾಡಿದ್ರೆ ಆ ನಮ್ಮ ಮನಸ್ಸಿಗೆ ಏನು ಒತ್ತಡ ಇರ್ತದೆ ಅಥವಾ ಏನಾದ್ರೂ ಗಲಿಬಿಲಿ ಇದ್ರೆ ನಮ್ಮ ಸಂಗೀತದಿಂದ ಅದನ್ನು ಪರಿಹರಿಸಿಕೊಳ್ಳಬಹುದು, ಶಾಂತ ಮಾಡಬಹುದು ಅಂತ ಹೇಳಿ. ನಾನು ಆಗಲೇ ಹೇಳಿದಾಗೆ ತಲೆನೋವಿಗೆ ತೋಡಿ ರಾಗವನ್ನು ಹಾಡ್ತೇವೆ ಅಂತ ಹೇಳಿ. ತೋಡಿ ರಾಗದಲ್ಲಿ ಕೀರ್ತನೆ ಹೇಗೆ ಬರ್ತದೆ, ನಮ್ಮ ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಕೀರ್ತನೆಗಳು ಅಂತ ಇರ್ತವೆ. ಈ ಕೀರ್ತನೆ ಹೇಗೆ ಬರ್ತದೆ ಒಂದೇ ಸಣ್ಣ ಎಕ್ಸಾಂಪಲ್ ಹೇಗೆ ಅಂದ್ರೆ, ಕರೋಣ ಜೋಡ ಮಾಯಂ ಜೂಡ ಕಮಲ ವೈರಿ ಕಲಾಧರೋನಿ ಮಾಯಂ ಕರುಣ ಜೂಡ ತೋಡಿ ರಾಗದ ಒಂದು ಕೀರ್ತನೆ, ತ್ಯಾಗರಾಜರ ಒಂದು ಕೀರ್ತನೆ. ಮತ್ತೆ ಮೈಗ್ರೇನ್ಗೆ ಜೋನ್ಪುರಿ ಅಂತ ಹೇಳಿದೆ. ಜೋನ್ಪುರಿ ಅಲ್ಲಿ ಹೇಗೆ ಕೀರ್ತನೆ ಬರ್ತದೆ ಅಂತ ಹೇಳಿದ್ರೆ, ಎಪ್ಪೋ ವರವಾರೋ ಎಪ್ಪೋ ವರವಾರೋ ಎಂದನ್ ಕಲಿತೀರ ಎಪ್ಪೋ ವರವಾರೋ ಎಂದನ್ ಕಲಿತೀರ ಎಪ್ಪೋ ವರವಾರೋ ಎಂದನ್ ಕಲಿತೀರ ಎಪ್ಪೋ ವರವಾರೋ. ಇದು ಜೋನ್ಪುರಿ ರಾಗದ ಒಂದು ಕೀರ್ತನೆ. ಬ್ಲಡ್ ಪ್ರೆಷರ್ಗೆ ಆನಂದ ಭೈರವಿ ಹೇಳ್ತಾರೆ ಅಂತ ಹೇಳಿ ನಾನು ಆಲಾಪನೆ ಹೇಳಿ ತೋರಿಸಿದಲ್ವ, ಅದಕ್ಕೊಂದು ಕೀರ್ತನೆ ಹೇಗೆ ಹೇಳ್ತಾರೆ ಅಂದ್ರೆ, ಕಮಲಾಂಬಾಸಂ ರಕ್ಷತು ಮಾಂ ಶ್ರೀ ಕಮಲಾಂಬ ಸಂ ರಕ್ಷತು ಮಾಂ ಹೃತ್ಕಮಲ ನಗರ ನಿವಾಸಿನಿ.
ಇದು ಮುತ್ತುಸ್ವಾಮಿ ದೀಕ್ಷಿತರು ಬರೆದ ಒಂದು ಕೀರ್ತನೆ. ಶುಗರಿಗೆ ಹೇಳಿದ ಹಾಗೆ ಭಾಗ್ಯಶ್ರೀ ರಾಗ. ಜಯ ಜಗದೀಶ್ವರಿ ಮಾತಾ ಸರಸ್ವತಿ ಶರಣಾಗತ ಪ್ರತಿಪಾಲನ ಹಾರಿ, ಜಯ ಜಗದೀಶ್ವರಿ ಮಾತಾ ಸರಸ್ವತಿ ಶರಣಾಗತ ಪ್ರತಿಪಾಲನ ಹಾರಿ, ಜಯ ಜಗದೀಶ್ವರಿ ಮಾತಾ ಸರಸ್ವತಿ. ಇದು ಭಾಗ್ಯಶ್ರೀ ರಾಗದ ಒಂದು ಕೀರ್ತನೆ. ಇನ್ನು ಹಾರ್ಟಿಗೆ ಸಂಬಂಧಪಟ್ಟ ಹಾಗೆ ಹಂಸಧ್ವನಿ ರಾಗ ಹೇಗೆ ಬರ್ತದೆ ಅಂತ ಹೇಳಿದ್ರೆ, ಎಲ್ಲರೂ ಕೇಳಿರುವಂತ ಕೀರ್ತನೆ, ತುಂಬಾ ಪ್ರಸಿದ್ಧವಾದ ಕೀರ್ತನೆ, ಮುತ್ತುಸ್ವಾಮಿ ದೀಕ್ಷಿತರು ಬರೆದ ಕೀರ್ತನೆ. ವಾತಾಪಿ ಗಣಪತಿಂ ಭಜೇಹಂ, ವಾತಾಪಿ ಗಣಪತಿಂ ಭಜೇಹಂ, ವಾತಾಪಿ ಗಣಪತಿಂ ಭಜೇಹಂ, ವಾರಣಾಸ್ಯಂ ವರಪ್ರದಂ ಶ್ರೀ ವಾರಣಾಸ್ಯಂ ವರಪ್ರದಂ ಶ್ರೀ ವಾತಾಪಿ ಗಣಪತಿಂ ಭಜೇಹಂ.
ಮೇಡಮ್, ಸಂಗೀತ ಕ್ಲಾಸ್ಗಳೇನಾದ್ರು ಕೊಡ್ತಾ ಇದ್ದೀರಾ? ಅಂದ್ರೆ ಸಂಗೀತ ಮತ್ತೆ ಇದನ್ನು ಹೊರತುಪಡಿಸಿ ಬೇರೆ ಏನೇನು ಕ್ಲಾಸ್ಗಳನ್ನು ತಗೊಳ್ತಾ ಇದ್ದೀರಾ?
ಕ್ಲಾಸ್ಗಳನ್ನು ಕೊಡ್ತೇನೆ. ನನ್ನ ಸಂಗೀತದ ಶೈಲಿ ಹೇಗೆ ಅಂದ್ರೆ, ನಾನು ಹೇಳಿಕೊಡುವ ಶೈಲಿ ಹೇಗೆ ಅಂದ್ರೆ, ಮಕ್ಕಳಿಗೆ ಸಂಗೀತ ಅಂದ್ರೆ ಕರ್ನಾಟಕ ಸಂಗೀತದ ಬೇಸಿಕ್ಸ್ ಹೇಳಿಕೊಡ್ತೇನೆ. ಅದರ ಜೊತೆಗೆ ಭಜನ್ಸ್ ಮತ್ತೆ ಈ ಭಾವಗೀತೆಗಳು ಹಾಗೆ ಹಾಗೆ ಹೇಳಿಕೊಡ್ತೇನೆ. ಮತ್ತೆ ನಾನು ಈಗ ಶುರು ಮಾಡ್ತಾ ಇದ್ದೇನೆ ವಾಣಿ ಪ್ರಬೋಧಿನಿ ಸಭಾ ಅಂತ ಹೇಳಿ. ಆ ಸಭಾದ ವತಿಯಿಂದ ಮಕ್ಕಳಿಗೆ ಎಲ್ಲ ರೀತಿಯ ಸಂಗೀತದ ತರಬೇತಿ, ಅಂದ್ರೆ ಹಾಡುಗಾರಿಕೆ ಇರ್ಬಹುದು, ವಯಲಿನ್ ಇರ್ಬಹುದು, ಮೃದಂಗ ಇರಬಹುದು, ಇದೆಲ್ಲ ಸಂಗೀತದಲ್ಲಿ ಬರುವ ಇನ್ಸ್ಟ್ರೂಮೆಂಟ್ಸ್ ತರಗತಿಗಳು. ಹೀಗೆ ಮತ್ತೆ ಪಕ್ಕವಾದ್ಯ ತರಗತಿಗಳು, ಅದೇ ಮೃದಂಗ, ವಯಲಿನ್, ಖಂಜಿರ ಇದೆಲ್ಲದೂ ಸಹ ಬರ್ತದೆ ಅದರಲ್ಲಿ. ಮತ್ತೆ ನೃತ್ಯ ತರಬೇತಿ, ಹಾಗೆ ಡ್ರಾಯಿಂಗ್ ಮತ್ತೆ ಯಕ್ಷಗಾನ ತರಬೇತಿ, ಹೀಗೆ ಎಲ್ಲ ತರಬೇತಿಯನ್ನು ಸಹ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಸಂಸ್ಕೃತ ಅಧ್ಯಯನ ಕೇಂದ್ರವು ಸಹ ನಾವು ಮಾಡ್ತಾ ಇದ್ದೇವೆ. ಸಂಸ್ಕೃತ ಮತ್ತೆ ಭರತನಾಟ್ಯ ಅದು ಸಹ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ವಾಣಿ ಪ್ರಬೋಧಿನಿ ಸಭಾ ಅಂತ ಹೇಳಿ ಮಾಡ್ತಾ ಇದ್ದೇವೆ.
ಏಜ್ ಲಿಮಿಟ್ ಏನಾದ್ರೂ ಇದೆಯಾ?
ಏಜ್ ಲಿಮಿಟ್ ಏನೂ ಇಲ್ಲ ಕಲೀಲಿಕ್ಕೆ ಏಜ್ ಲಿಮಿಟ್ ಯಾವ್ದು ಸಹ ಬೇಡ ಅಂತ ಹೇಳ್ತಾರೆ. ಹಾಗಾಗಿ ಏಜ್ ಲಿಮಿಟ್ ಯಾವ್ದು ಸಹ ಇಲ್ಲ. ಯಾರು ಬೇಕಾದ್ರೂ ಬಂದು ಸೇರ್ಬೋದು. ಇಂಟ್ರೆಸ್ಟ್ ಇದ್ದವರು ಯಾರು ಬೇಕಾದ್ರೂ ಬಂದು ಸೇರ್ಬೋದು.
ಮೇಡಮ್, ಇಷ್ಟು ಹೊತ್ತು ನಮ್ಗೆ ಸಂಗೀತದ ಬಗ್ಗೆ ತಿಳಿಸಿಕೊಟ್ರಿ. ಸಂಗೀತನ ಹೊರತುಪಡಿಸಿ ಬೇರೆ ಹಾಬೀಸ್ ಏನಿದೆ ನಿಮ್ಗೆ?
ಸಂಗೀತವನ್ನು ಹೊರತುಪಡಿಸಿ, ಸಂಗೀತವೇ ಎಲ್ಲ ನನಗೆ. ಸಂಗೀತವನ್ನು ಹೊರತುಪಡಿಸಿ ಅಂತ ಹೇಳಿದ್ರೆ ಓದ್ತೇನೆ, ಬುಕ್ ಓದ್ತೇನೆ. ಮತ್ತೆ ನನಗೆ ತುಂಬಾ ಕೋರ್ಸಸ್ ಮಾಡ್ಬೇಕು ಅಂತ ತುಂಬಾ ಆಸೆ. ಹಾಗಾಗಿ ನಾನು ಆ ಎಕ್ಸಾಮ್ಸ್ ಗಳಿಗೆ ಕಟ್ತಾ ಇರ್ತೇನೆ. ಮತ್ತೆ ಗ್ರೀನರಿ ಅಂದ್ರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ಗ್ರೀನರಿ ಮಾಡ್ತಾ ಇರ್ತೇನೆ. ಮತ್ತೆ ಬೇರೆ
ಮೇಡಮ್, ಈಗ ಶಾಸ್ತ್ರೀಯ ಸಂಗೀತ ಕಲಿಯುವವರಿಗೆ ಸರ್ಟಿಫಿಕೇಟ್ ಕೋರ್ಸ್ ಏನಾದ್ರು ಇಲ್ಲಿ ಸಿಗ್ತಾ ಇದೆಯಾ?
ಸರ್ಟಿಫಿಕೇಟ್ ಕೋರ್ಸ್ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಎಜುಕೇಶನ್ ಸೆಂಟರ್ ಏನಿದೆ, ಆ ಎಜುಕೇಶನ್ ಸೆಂಟರ್ ಇಂದ ಅದೇ ನಾನು ಆಗಲೇ ಹೇಳ್ದಾಗೆ ಜೂನಿಯರ್, ಸೀನಿಯರ್ ಮತ್ತೆ ವಿದ್ವತ್ ಪೂರ್ವ ಮತ್ತೆ ವಿದ್ವತ್ ಅಂತಿಮ ಅಂತ ಹೇಳಿ ಈ 4 ಪರೀಕ್ಷೆಗಳನ್ನ ಮಾಡ್ತಾ ಇದ್ದಾರೆ. ಅದಲ್ಲದೆ ಸಂಗೀತದಲ್ಲಿ ಇನ್ನೂ ಎಕ್ಸ್ಟ್ರಾ ನಾನು ಕಲಿಬೇಕು ಅಂತ ಹೇಳಿದ್ರೆ ಸಂಗೀತ MA ಮಾಡಬಹುದು. ಸಂಗೀತದ ಕೋರ್ಸ್ ಅಲ್ಲಿ MA ಅಂತ ಹೇಳಿ, ಎಂ ಮ್ಯೂಸಿಕ್ ಅಂತ ಹೇಳಿ ಮಾಡ್ಬೋದು, ಮಾಸ್ಟರ್ ಆಫ್ ಮ್ಯೂಸಿಕ್ ಅಂತ ಹೇಳಿ. ಅದೇ ಈ ಕೋರ್ಸ್ಗಳು ಲಭ್ಯ ಇದೆ.
ಮೇಡಮ್, ಇತ್ತೀಚೆಗೆ ದಿನಗಳಲ್ಲಿ ನಾವು ನೋಡ್ಬೋದು ಫಿಲ್ಮ್ನ ಸಾಂಗ್ಗಳಿಗೆ ಹೆಚ್ಚು ಒಲವು ತೋರಿಸ್ತಾರೆ. ಆದ್ರೆ ಶಾಸ್ತ್ರೀಯ ಆಗ್ಬೋದು, ಹಿಂದೂಸ್ತಾನಿ ಸಂಗೀತಗಳ ಒಲವು ಕಡಿಮೆ ಆಗ್ತಾ ಇದೆ. ಇದಕ್ಕೆ ಏನು ಕ್ರಮ?
ನಾವು ಜನರನ್ನ ಎಷ್ಟು ನಾವು ಹೇಗೆ ನಮ್ಮ ಹತ್ರ ಅಟ್ರಾಕ್ಟ್ ಮಾಡ್ತೇವೆ ಅಂತ ಹೇಳಿ, ಸಂಗೀತವೇ ಇರುವುದು ಜನರನ್ನ ಅಟ್ರಾಕ್ಟ್ ಮಾಡ್ಲಿಕ್ಕೆ. ಸಂಗೀತದಲ್ಲಿ ಹೇಗೆ ಅಂದ್ರೆ, ಸಂಗೀತ ಹೇಳಿದ ತಕ್ಷಣ ನಮಗೆ ಖುಷಿ ಆಗ್ತದೆ. ಆ ಖುಷಿ ಆಗ್ಲಿಕ್ಕೆ ಹೇಗೆ ಅಂದ್ರೆ ನಾಮ ಸಂಕೀರ್ತನೆ ಮಾಡಬಹುದು, ಜನರನ್ನ ಅಟ್ರಾಕ್ಟ್ ಮಾಡ್ಲಿಕ್ಕೆ ನಾಮ ಸಂಕೀರ್ತನೆ ಮಾಡಬಹುದು, ಮತ್ತೆ ದೇವರ ನಾಮಗಳನ್ನ ಹಾಡಬಹುದು. ಹೀಗೆ ಸಂಗೀತದಲ್ಲಿ ಒಲವು ಮೂಡಿಸಬಹುದು ಜನರಿಗೆ.
ಮೇಡಮ್, ವಿದುಷಿ ಶಾರದಾ ಎಂ ಭಟ್ ಅಂತ ಎಲ್ಲರಿಗೂ ಗೊತ್ತಿದೆ. ಆದ್ರೆ ಇದನ್ನು ಹೊರತುಪಡಿಸಿ ಹೇಗೆ ನೀವು ಪರಿಚಿತರು?
ನನ್ನನ್ನು ಶೃಂಗೇರಿ ಸಿಸ್ಟರ್ಸ್ ಅಂತ ಹೇಳಿ ಕರೀತಾರೆ. ನಾನು ಮತ್ತೆ ನನ್ನ ತಂಗಿ ಶಾರದಾ ಶ್ರೀಲಕ್ಷ್ಮಿ ಶೃಂಗೇರಿ ಸಿಸ್ಟರ್ಸ್ ಅಂತ ಹೇಳಿ ಕರೆಯೋದು ನಮ್ಮನ್ನು. ನಾವದೇ ದಿನ ಚಂದ್ರಮೌಳೀಶ್ವರ ಪೂಜೆಯಲ್ಲಿ ಹಾಡ್ತಾ ಇದ್ದೆವು. ಈಗ ನಾನು ಮದ್ವೆ ಆದ ಮತ್ತೆ ಈಚೆ ಬಂದೆ. ಮುಂಚೆ ನಾವು ಏನೇ ಮಳೆ ಇರ್ಲಿ ಚಳಿ ಇರ್ಲಿ ಯಾವುದನ್ನು ಲೆಕ್ಕಿಸದೆ ಹೋಗಿ ಗುರುಗಳು ಮಾಡುವ ಚಂದ್ರಮೌಳೀಶ್ವರ ಪೂಜೆಯಲ್ಲಿ ಯಾವಾಗಲೂ ಸಹ ಹಾಡ್ತಾ ಇದ್ದೆವು. ಹಾಗಾಗಿ ನಮ್ಮನ್ನು ಶೃಂಗೇರಿ ಸಿಸ್ಟರ್ಸ್ ಅಂತ ಹೇಳಿ ಕರೀತಾರೆ.
ಮೇಡಮ್, ನೀವು ಈಗಾಗಲೇ ಹೇಳಿದ್ರಿ ಶೃಂಗೇರಿಯವರು ಅಂತ ಹೇಳಿ. ದೇವಸ್ಥಾನಗಳಲ್ಲಿ ಹಾಡುಗಳನ್ನು ಕೂಡ ಹಾಡಿದ್ದೀರಿ. ಇದನ್ನು ಹೊರತುಪಡಿಸಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸಂಗೀತಗಳನ್ನು ನೀಡಿದ್ದೀರಾ?
ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಾನು ಕರ್ನಾಟಕದ ಹಲವೆಡೆ ಸಂಗೀತ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇನೆ. ಕರ್ನಾಟಕದಲ್ಲಿ ಅಲ್ಲದೆಯೂ ಸಹ ಬೇರೆ ರಾಜ್ಯಗಳಲ್ಲಿಯೂ ಸಹ ಕೊಟ್ಟಿದ್ದೇನೆ. ಮಧ್ಯಪ್ರದೇಶಕ್ಕೆ, ಮತ್ತೆ ಮಧ್ಯಪ್ರದೇಶದಲ್ಲಿ, ಮತ್ತೆ ತಮಿಳುನಾಡಲ್ಲಿ, ಕೇರಳ, ಹೀಗೆ ಬೇರೆ ರಾಜ್ಯಗಳಲ್ಲಿಯೂ ಸಹ ಕೊಟ್ಟಿದ್ದೇನೆ. ಮತ್ತೆ ಕರ್ನಾಟಕದಲ್ಲಿಯೂ ಸಹ ಹಲವೆಡೆ ಕೊಟ್ಟಿದ್ದೇನೆ ಕಾರ್ಯಕ್ರಮಗಳನ್ನ. ಇದಲ್ಲದೆ ನಾಮ ಸಂಕೀರ್ತನೆಯೂ ಸಹ ಮಾಡ್ತೇನೆ.
ಮೇಡಮ್, ನೀವು ಈಗಾಗಲೇ ಸಂಗೀತದ ಪ್ರಕಾರಗಳನ್ನು ತಿಳಿಸಿದ್ರಿ. ಈಗ ಉದಾಹರಣೆ ಮೂಲಕ ನಮಗೆ ಪ್ರಸ್ತುತಪಡಿಸಬಹುದಾ?
ನಾನು ಹೇಳಿದಾಗೆ ಸಂಗೀತದಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಮತ್ತೆ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಮೇಯ್ನ್ ಆಗಿ ಕವಲುಗಳು. ಆ ಕವಲಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಹೇಗೆ ಬರ್ತದೆ ಅಂದ್ರೆ, ನಮ್ಮ ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ತೋಡಿ ಒಂದು ತುಂಬಾ ಘನ ರಾಗ ಅಂತ ಹೇಳ್ತಾರೆ. ಈ ಘನ ರಾಗದಲ್ಲಿ ಒಂದು ಕೀರ್ತನೆ ಹೇಗೆ ಬರ್ತದೆ? ದಾಶರಥೇ ಮಾಂ ಪಾಲಯ, ದಾಶರಥೇ ಮಾಂ ಪಾಲಯ, ದಾರಿತ ದಶವದನ ದೀನ ಜನಾವನ ದೀಕ್ಷ ದುರಿತಾಪಹ ವೀಕ್ಷ ದಾಶರಥೇ ಮಾಂ ಪಾಲಯ. ಇದು ನಮ್ಮ ಶೃಂಗೇರಿ ಜಗದ್ಗುರುಗಳಾದ ಭಾರತಿ ತೀರ್ಥರು ಬರೆದದ್ದು, ರೂಪಕ ತಾಳದಲ್ಲಿದೆ. ಇದು ಕರ್ನಾಟಕ ಶೈಲಿ, ನಮ್ಮ ಕರ್ನಾಟಕ ಸಂಗೀತ, ಶಾಸ್ತ್ರೀಯ ಸಂಗೀತ ಹೇಗೆ ಬರ್ತದೆ ಅಂತ. ಇನ್ನು ಹಿಂದೂಸ್ತಾನಿಗೆ ಹೋದ್ರೆ, ಚಲ ವಿಠೋಬ ವಿಠೋಬ ಆ ವಿಠೋಬ ಚಲ ಮಂದಿರಾತ, ವಿಠೋಬ ಚಲ ಮಂದಿರಾತ, ವಿಠೋಬ ಚಲ ಮಂದಿರಾತ, ವಿಠೋಬ ಚಲ ಮಂದಿರಾತ. ಇದು ಸಾಮಾನ್ಯ ಹಿಂದೂಸ್ತಾನಿ ಮರುವ ಬೆಹಾಗ್ ಅಂತ ಹೇಳಿ ರಾಗ. ಹಿಂದೂಸ್ತಾನಿ ಶೈಲಿ ಅಂದ್ರೆ ಹೀಗೆ ಬರ್ತದೆ. ಇನ್ನು ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ನಾಮ ಸಂಕೀರ್ತನೆ ಹೇಗೆ ಮಾಡ್ತಾರೆ ಅಂದ್ರೆ, ರಾಧೆ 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 ಗೋವಿಂದ ರಾಧೆ ಗೋವಿಂದ ಬೃಂದಾವನ ಚಂದ, ಅನಾಥನಾಥ ದೀನ ಬಂಧೋ ರಾಧೆ ಗೋವಿಂದ, ಅನಾಥನಾಥ ದೀನ ಬಂಧೋ ರಾಧೆ ಗೋವಿಂದ, ಪುರಾಣ ಪುರುಷ ಪುಣ್ಯ ಶ್ಲೋಕ ರಾಧೆ ಗೋವಿಂದ, ಪುರಾಣ ಪುರುಷ ಪುಣ್ಯ ಶ್ಲೋಕ ರಾಧೆ ಗೋವಿಂದ, ರಾಧೆ ಗೋವಿಂದ ಬೃಂದಾವನ ಚಂದ, ಅನಾಥನಾಥ ದೀನ ಬಂಧೋ ರಾಧೆ ಗೋವಿಂದ, ಅನಾಥನಾಥ ದೀನ ಬಂಧೋ ರಾಧೆ ಗೋವಿಂದ. ಇದು ನಾಮ ಸಂಕೀರ್ತನೆ. ಇನ್ನು ಭಕ್ತಿಗೀತೆ ಅಂದ್ರೆ ಪುರಂದರದಾಸರಿದ್ದಾರೆ, ಮತ್ತೆ ಕನಕದಾಸರಿದ್ದಾರೆ, ಹೀಗೆ ವಿಜಯದಾಸರಿದ್ದಾರೆ, ವಿಜಯ ವಿಠಲರಿದ್ದಾರೆ, ಹೀಗೆ ಸುಮಾರು ಭಕ್ತಿಗೀತೆಯ ರಚನೆಗಳಿದೆ. ಎಂಥ ಪುಣ್ಯವೇ ಗೋಪಿ, ಎಂಥ ಭಾಗ್ಯವೇ ನಿನ್ನ, ಇಂಥ ಮಗನ ಕಾಣೇನೆ. ಎಂಥ ಪುಣ್ಯವೇ ಗೋಪಿ, ಎಂಥ ಭಾಗ್ಯವೇ ನಿನ್ನ, ಇಂಥ ಮಗನ ಕಾಣೇನೆ. ಇದು ಭಕ್ತಿಗೀತೆಯ ಪ್ರಕಾರ ಹೇಗೆ ಬರ್ತದೆ. ಇನ್ನು ಸುಗಮ ಸಂಗೀತ ಹೇಗೆ ಬರ್ತದೆ ಅಂದ್ರೆ ಭಾವಗೀತೆ ಸುಗಮ ಸಂಗೀತ.
ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ, ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ, ಎಲ್ಲ ಸೇರಿ ನನ್ನ ಬಾಯಿಗೆ, ಎಲ್ಲ ಸೇರಿ ನನ್ನ ಬಾಯಿಗೆ ಬೆಣ್ಣೆ ಮೆತ್ತಿದರಮ್ಮ, ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ, ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ. ಇದು ಭಾವಗೀತೆ ಹೇಗೆ ಬರ್ತದೆ ಅಂತ ಹೇಳಿ. ಇನ್ನು ಸುಮಾರು ಪ್ರಕಾರಗಳಿದೆ, ಅಂದ್ರೆ ಸುಮಾರು ವಿಧಗಳಿದೆ ನಮ್ಮ ಸಂಗೀತದಲ್ಲಿ. ಇದು ಹೇಗೆ ಬರ್ತದೆ ಅಂತ ಹೇಳಿ ಒಂದೊಂದು ವಿಷಯ ಅಷ್ಟೇ.
ಮೇಡಮ್, ಕೊನೆಯದಾಗಿ ಸಂಗೀತದ ಬಗ್ಗೆ ವೀಕ್ಷಕರಿಗೆ ಏನಾದ್ರು ಹೇಳೋದಾದ್ರೆ?
ನಾನು ನನ್ನ ಸಂಗೀತವನ್ನು ನನ್ನಲ್ಲಿಯೇ ಬಿಟ್ಟು ಹೋಗ್ಬಾರ್ದದು ಅಂತ ಹೇಳಿ ನನ್ನ ಆಸೆ. ನನ್ನಲ್ಲಿಗೆ ಮುಕ್ತಾಯ ಆಗ್ಬಾರ್ದು ನನ್ನ ಸಂಗೀತ ಅಂತ ಹೇಳಿ. ಹಾಗಾಗಿ ಇನ್ನೂ ಹೆಚ್ಚು ಹೆಚ್ಚಾಗಿ ಹೆಚ್ಚಿನ ಜನರಿಗೆ ನನ್ನ ಸಂಗೀತವನ್ನು ಹೇಳಿಕೊಡ್ಬೇಕು ಅಂತ ಹೇಳಿ ನನ್ನ ಆಸೆ. ಹಾಗಾಗಿ ಅದೇ ವಾಣಿ ಪ್ರಬೋಧಿನಿ ಸಭಾ ಅಂತ ಹೇಳಿ ನಾವೇನ್ ಸ್ಟಾರ್ಟ್ ಮಾಡಿದ್ದೇವೆ, ಅದಕ್ಕೆ ಬಂದು ಜಾಯಿನ್ ಆದ್ರೆ ನನ್ನ ಸಂಗೀತವನ್ನು ಹೇಳಿಕೊಡ್ತೇನೆ.
ಮೇಡಮ್, ನಮ್ಗೆ ಇಷ್ಟು ಹೊತ್ತು ನಿಮ್ಮ ಸಂಗೀತದ ಪಯಣದ ಬಗ್ಗೆ ತಿಳಿಸಿಕೊಟ್ಟಿದ್ದೀರಿ, ಧನ್ಯವಾದಗಳು.